ಸ್ನೇಹಿತರೆ, ನಾನಿವತ್ತು ಹಿರಿಯರಿಂದ ಕಲಿತ ಆದರೆ ಅಪರೂಪಕ್ಕೆ ಮಾಡುವಂತಹ ಆರೋಗ್ಯಕರವಾದ ಬಾಯಿ ರುಚಿ ಹೆಚ್ಚಿಸುವ ರುಚಿಕರವಾದ ಚಟ್ನಿಯನ್ನು ಮಾಡುವ ವಿಧಾನವು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವುದು ಸೂಜಿ ಮೆಣಸಿನ ತಾಜಾ ಎಲೆಗಳಾಗಿರುತ್ತವೆ. ಸೂಜಿ ಮೆಣಸು, ಗಾಂಧಾರಿ ಮೆಣಸು, ಸಣ್ಣ ಮೆಣಸು ಇತ್ಯಾದಿ ಹೆಸರಿನಿಂದ ಕರೆಯುವ ಈ ಆರೋಗ್ಯಕರವಾದ ಹಸಿ ಮೆಣಸಿನ ಚಿಗುರೆಲೆಗಳನ್ನು ಉಪಯೋಗಿಸಿ ಈ ಚಟ್ನಿಯನ್ನು ಹಿರಿಯರು ಮೊದಲೆಲ್ಲ ಮಾಡುತ್ತಿದ್ದರು. ಹಾಗಾಗಿ ಈ ವಿಧಾನವನ್ನು ನಿಮಗೂ ತೋರಿಸುವ ಆಸೆಯಾಗಿ ಮೈಸೂರಿನಲ್ಲಿ ಮಗಳ ಮನೆಯಲ್ಲಿ ಇದ್ದ ಸೂಜಿ ಮೆಣಸಿನ ಗಿಡದ ತಾಜಾ ಎಲೆಗಳನ್ನು ತೆಗೆದುಕೊಂಡಿದ್ದೀನಿ. ಈ ಸೂಜಿ ಮೆಣಸಿನ ಚಿಗುರೆಲೆಗಳು ಕೇವಲ ಅಡುಗೆಗಷ್ಟೇ ಅಲ್ಲದೆ ಮನೆಮದ್ದಿನಲ್ಲಿಯೂ ಉಪಯೋಗಿಸಿಕೊಳ್ಳಬಹುದು. ಈ ಚಿಗುರೆಲೆಗಳನ್ನು ನಯವಾಗಿ ರುಬ್ಬಿಕೊಂಡು ನೋವಿರುವ ಜಾಗದಲ್ಲಿ ಪಟ್ಟನ್ನು ಮಾಡಿ ಹಚ್ಚಿಕೊಂಡರೆ ಬೇಗನೆ ವಾಸಿಯಾಗುತ್ತೆ. ತುರಿ ಕಜ್ಜಿ, ಚರ್ಮ ರೋಗಗಳು ಬೇಗನೆ ವಾಸಿಯಾಗುತ್ತವೆ. ಅಲ್ಲದೆ ಕ್ಯಾನ್ಸರ್ ರೋಗಿಗಳಿಗೆ, ಡಯಾಬಿಟಿಸ್ ರೋಗಿಗಳಿಗೆ ಈ ಸೊಪ್ಪಿನ ರಸವು ತುಂಬ ಪರಿಣಾಮಕಾರಿಯಾಗಿರುತ್ತೆ. ಮೊದಲಿಗೆ ಈ ಚಟ್ನಿ ಮಾಡುವಾಗ ಚಿಗುರೆಲೆಗಳನ್ನು ಚೆನ್ನಾಗಿ ತೊಳೆದುಕೊಂಡು ನೀರಿನ ಪಸೆಯನ್ನು ಆರಿಸಿಕೊಳ್ಳಿ. ನಂತರ ಬಾಣಲೆಯೊಂದರಲ್ಲಿ ತುಪ್ಪವನ್ನು ತೆಗೆದುಕೊಂಡು ಉದ್ದಿನಬೇಳೆಯನ್ನು ಕೆಂಪಗಾಗುವಂತೆ ಹುರಿದುಕೊಳ್ಳಿ. ಉದ್ದಿನಬೇಳೆ ಕೆಂಪಗಾಗುತ್ತಿದ್ದಂತೆಯೇ ನಾವು ತೊಳೆದಿಟ್ಟುಕೊಂಡ ಈ ಚಿಗುರೆಲೆಗಳನ್ನು ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪವೇ ಚಟ್ನಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಖಾರಕ್ಕೆ ಬೇಕಾಗುವಷ್ಟು ಸೂಜಿ ಮೆಣಸನ್ನು ತೆಗೆದುಕೊಳ್ಳಬೇಕು. ಈ ಸೂಜಿ ಮೆಣಸನ್ನು ತೊಟ್ಟಿನ ಸಹಿತ ತೆಗೆದುಕೊಳ್ಳಬೇಕು. ಆದರೆ ಆದರೆ ಇಡಿಯಾದ ಮೆಣಸನ್ನು ಹಾಕುವ ಬದಲು ಚಾಕುವಿನ ಮೊನೆಯಿಂದ ಅಥವಾ ಈ ರೀತಿಯಾಗಿ ಸ್ವಲ್ಪವೇ ಕತ್ತರಿಸಿಕೊಂಡರೆ ಎಣ್ಣೆ ಅಥವಾ ತುಪ್ಪದಲ್ಲಿ ಹಾಕಿ ಹುರಿದವಾಗ ಸಿಡಿಯುವುದಿಲ್ಲ. ಈ ಚಟ್ನಿಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಾಗಿರೋದ್ರಿಂದ ಮೆಣಸನ್ನು ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಳಿ. ಈ ಮೆಣಸನ್ನು ಹಾಕಿದ ನಂತರ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಿ. ಇದಕ್ಕೆ ಪರಿಮಳಕ್ಕೆ ಇಂಗನ್ನು ಬೆರೆಸಿಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ಕೊಬ್ಬರಿ ತುರಿಯನ್ನು ಸೇರಿಸಿಕೊಳ್ಳಿ. ನಾನಿಲ್ಲಿ ಕೊಬ್ಬರಿಯನ್ನು ಪುಟ್ಟ ಪುಟ್ಟದಾಗಿ ಕತ್ತರಿಸಿಕೊಂಡು ಹಾಕಿಕೊಂಡಿದ್ದೀನಿ. ಉರಿಯನ್ನು ಆರಿಸಿ ಚೆನ್ನಾಗಿ ಆರಿದ ನಂತರ ಇದಕ್ಕೆ ಹುಣಸೆ ಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಇದಕ್ಕೆ ಹೆಚ್ಚಿಗೆ ಸಾಮಗ್ರಿಗಳನ್ನು ಹಾಕದೆ ಈ ರೀತಿಯಾಗಿ ಮಾಡಿಕೊಂಡರೆ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಜೀರಿಗೆಯನ್ನು ಸೇರಿಸಿಕೊಳ್ಳಬಹುದು. ನಾನಿಲ್ಲಿ ಇಂಗನ್ನು ಹಾಕಿಕೊಂಡಿದ್ದೀನಿ. ಆರಿದ ನಂತರ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಒಮ್ಮೆ ತರಿತರಿಯಾಗಿ ಪುಡಿ ಮಾಡಿಕೊಳ್ಳಿ. ತರಿತರಿಯಾಗಿ ಮಾಡಿಟ್ಟುಕೊಂಡ ಪುಡಿಯನ್ನು ಚಟ್ನಿ ಪುಡಿಯಂತೆಯೂ ಉಪಯೋಗಿಸಿಕೊಳ್ಳಬಹುದು. ಈ ರೀತಿಯಾಗಿ ಮಾಡಿಟ್ಟುಕೊಂಡು ನಾವು ಫ್ರಿಜ್ನಲ್ಲಿ ಇಟ್ಟುಕೊಂಡು ಅಥವಾ ಹೊರಗೆ ಇಟ್ಟು ಉಪಯೋಗಿಸಿಕೊಳ್ಳಬಹುದು. ಆದರೆ ನಾನಿಲ್ಲಿ ಸ್ವಲ್ಪ ನೀರನ್ನು ಬೆರೆಸಿ ಚಟ್ನಿಯಂತೆ ಮಾಡಿಕೊಂಡು ಮತ್ತೊಮ್ಮೆ ಈ ಚಟ್ನಿಯನ್ನು ಬಿಸಿ ಮಾಡೋಕ್ಕೆ ತುಪ್ಪದ ಒಗ್ಗರಣೆಯನ್ನು ತಯಾರಿಸಿಕೊಂಡು, ಉದ್ದಿನಬೇಳೆ ಸಾಸಿವೆ ಒಗ್ಗರಣೆಯನ್ನು ತಯಾರಿಸಿಕೊಂಡು ಈ ರುಬ್ಬಿಟ್ಟುಕೊಂಡ ಚಟ್ನಿಯನ್ನು ಹಾಕಿ ಚೆನ್ನಾಗಿ ನೀರಿನ ಪಸೆ ಆರುವಂತೆ ಬಿಸಿ ಮಾಡಿಕೊಂಡಿದ್ದೀನಿ.
ಈ ರೀತಿಯಾಗಿ ಮಾಡಿಟ್ಟುಕೊಂಡರೆ ಚಟ್ನಿಯು ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ಹೊರಗೆ ಇಟ್ಟರೆ ಎರಡು ಮೂರು ದಿನ ಚೆನ್ನಾಗಿರುತ್ತೆ. ಫ್ರಿಜ್ಜಿನಲ್ಲಿಟ್ಟರೆ ತಿಂಗಳುಗಟ್ಟಲೆ ಇಟ್ಟುಕೊಂಡು ಬಿಸಿಯಾದ ಅನ್ನದೊಡನೆ, ರೊಟ್ಟಿ ಚಪಾತಿಯೊಡನೆ ಈ ಚಟ್ನಿಯನ್ನು ಸೇವಿಸಬಹುದು. ಬಿಸಿಯಾದ ಅನ್ನದೊಡನೆ ಊಟ ಮಾಡುವಾಗ ಅನ್ನದ ಜೊತೆಗೆ ಈ ಚಟ್ನಿಯನ್ನು ಸ್ವಲ್ಪವೇ ಹಾಕಿಕೊಂಡು ಜೊತೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಚಿತ್ರಾನ್ನದಂತೆ ಕಲಸಿಕೊಂಡು ಊಟ ಮಾಡಿದರೆ ಎರಡು ತುತ್ತು ಅನ್ನ ಜಾಸ್ತಿ ಬೇಕಾಗುತ್ತೆ. ನೀವು ಈ ರೀತಿಯಾದ ಸೂಜಿ ಮೆಣಸಿನ ಗಿಡವಿದ್ದರೆ ಸೂಜಿ ಮೆಣಸಿನ ಚಿಗುರೆಲೆಗಳ ಚಟ್ನಿಯನ್ನು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಹಾಗೆಯೇ ಚಿಗುರೆಲೆಗಳನ್ನು ಉಪಯೋಗಿಸಿ ನೀವು ಯಾವುದನ್ನೆಲ್ಲ ಮಾಡುತ್ತೀರಿ ಅನ್ನೋದನ್ನು ತಿಳಿಸಿದರೆ ನನಗೆ ಮುಂದಿನ ವಿಡಿಯೋದಲ್ಲಿ ಮಾಡೋಕ್ಕೆ ಅನುಕೂಲವಾಗುತ್ತೆ. ಈ ಸೂಜಿ ಮೆಣಸನ್ನು ಉಪಯೋಗಿಸಿ ಏನೆಲ್ಲ ಮಾಡಬಹುದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.